ಇದು ವೈದ್ಯನಾಥೇಶ್ವರ ಸ್ವಾಮಿಯ ದೇವಸ್ಥಾನ. ಈ ದೇವಸ್ಥಾನದಿಂದಲೇ ನಮ್ಮ ಮಾಂಬಳ್ಳಿಯ ಇತಿಹಾಸ ತೆರೆದುಕೊಳ್ಳುವಂಥದ್ದು ಗೆಳೆಯರೇ. ಯಾಕಂದರೆ ಸಾವಿರಾರು ವರ್ಷಗಳ ಹಿಂದೆ ಇದ್ದಂತಹ ಒಂದು ಶಿವಲಿಂಗ ಉಪಸ್ಥಿತಿ ಇರುವಂತಹ ಒಂದು ದೇವಸ್ಥಾನ. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಕೆಲವೊಂದು ಶಾಸನಗಳು ಕೂಡ ಸಿಕ್ಕಿವೆ ನೋಡಿ, ಗಮನಿಸಿ ಮಿತ್ರರೇ. ಇಲ್ಲಿ ನಮ್ಮ ಮಾಂಬಳ್ಳಿಯ ವೈದ್ಯನಾಥೇಶ್ವರ ಸ್ವಾಮಿಯ ದೇವಸ್ಥಾನ ಏನಿದೆ ಅದರ ಮುಂಭಾಗದಲ್ಲಿ ದೊರಕಿರುವಂತಹ ಶಾಸನಗಳನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ. ಚೋಳರು, ಗಂಗರು, ಹೊಯ್ಸಳರು, ವಿಜಯನಗರದ ಅರಸರು ಆಳ್ವಿಕೆಗೆ ಒಳಪಟ್ಟಿದ್ದಂತಹ ಒಂದು ಸ್ಥಳ ನಮ್ಮ Mamballi ಗ್ರಾಮ. ಅದಕ್ಕೆ ಸಂಬಂಧಪಟ್ಟಂತಹ ಶಾಸನಗಳನ್ನು ಕೂಡ ನೀವಿಲ್ಲಿ ಕಾಣ್ಬೋದು. ನೀವು ನೋಡ್ತಾ ಇದ್ದೀರಾ ನೋಡಿ ಹೇಗಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು ಒಂಬೈನೂರ ಮೂವತ್ತೆರಡು ತಾಮ್ರ ಮತ್ತು ಶಿಲಾಶಾಸನಗಳು ದೊರಕಿವೆ. ಹಾಗೆ ನಮ್ಮ Agara ದಲ್ಲಿ ಎಪ್ಪತ್ನಾಲ್ಕು, ಮದ್ದೂರಿನಲ್ಲಿ ಇಪ್ಪತ್ತೈದು, ನಮ್ಮ ಹೇರೂರಲ್ಲಿ ಹದಿನಾಲ್ಕು, ಗುಂಬಳ್ಳಿಯಲ್ಲಿ ಹನ್ನೆರಡು, ಯಳಂದೂರಲ್ಲಿ ಹತ್ತು, ಯರಗಂಬಳ್ಳಿಯಲ್ಲಿ ಒಂಬತ್ತು, ಗಣಗ್ನೂರಲ್ಲಿ ಎಂಟು, ಹೊನ್ನೂರಲ್ಲಿ ಎಂಟು ಏಳು, ಹೀಗೆ ಕೆಲವು ವಿವಿಧ ಗ್ರಾಮಗಳಲ್ಲಿ ಸುಮಾರು ಇನ್ನೂರ ಹನ್ನೊಂದು, ಒಟ್ಟಾರೆಯಾಗಿ ಒಂಬೈನೂರ ಮೂವತ್ತೆರಡು ತಾಮ್ರ ಮತ್ತು ಶಿಲಾಶಾಸನಗಳು ದೊರಕಿವೆ. ಆ ಒಂದು ಶಾಸನಗಳ ಪ್ರಕಾರ ಈ ಮಾಂಬಳ್ಳಿಯಲ್ಲಿ ಸಿಕ್ಕಿರುವಂತಹ ಇಪ್ಪತ್ತೆರಡು ಶಾಸನಗಳಲ್ಲಿ ನಮ್ಮ ವೈದ್ಯನಾಥ ಒಂದು ದೇವಸ್ಥಾನದ ಸನ್ನಿಧಾನ ಏನಿದೆ, ಈ ಒಂದು ಶಾಸನಗಳ ಪ್ರಕಾರ ಹಿಂದೆ ಈ ಒಂದು Mamballi ಗ್ರಾಮ ಏನಿದೆ, ಹೊಯ್ಸಳರ ಕಾಲದಲ್ಲಿ ಅವರ ಸಾಮಂತ ಕಾಲದಲ್ಲಿ ಇದ್ದಂತಹ ಮಲ್ಲಶೆಟ್ಟಿ ಅನ್ನುವಂಥವರು ಈ ಸ್ಥಳೀಯ ಭಾಗದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅವರು ಆ ಕಾಲಘಟ್ಟದಲ್ಲಿ ಭಾಳಷ್ಟು ದಾನ ದತ್ತಿಗಳನ್ನು ಬಿಟ್ಟಿದ್ದ ಕಾರಣ ಈ ಒಂದು ಪ್ರದೇಶಕ್ಕೆ ಮಲ್ಲಪಟ್ಟಣ ಅಥವಾ ಮಲ್ಲನಪಟ್ಟಣ ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ಈ ಊರಿಗೆ ಹೆಸರಾಗುತ್ತೆ ಹೊಯ್ಸಳರ ಕಾಲದಲ್ಲಿ ಸುಮಾರು ಹನ್ನೆರಡು ಮತ್ತು ಹದಿಮೂರನೇ ಶತಮಾನದಲ್ಲಿ ಗೆಳೆಯರೇ. ಆ ಒಂದು ಪ್ರಾಚೀನತೆಯನ್ನು ಸಾರುವಂತಹ ವೈದ್ಯನಾಥೇಶ್ವರ ಸ್ವಾಮಿಯ ದೇವಸ್ಥಾನವನ್ನು ನಮ್ಮ ಮಾಂಬಳ್ಳಿಯಲ್ಲಿ ನೀವು ಇಲ್ಲಿ ಇಲ್ಲಿ ಕಾಣ್ತಾ ಇದ್ದೀರಾ. ಹಾಗೆ ಹದಿಮೂರನೇ ಶತಮಾನದಲ್ಲಿ ಶೈವರು ಮತ್ತು ವೈಷ್ಣವರ ಆಚರಣೆ ಇಲ್ಲಿ ಪ್ರಚಲಿತದಲ್ಲಿದ್ದ ಕಾರಣ ಇದನ್ನು ಹರಿಹರನಾಥ ಪಟ್ಟಣ ಅಂತ ಹೇಳಿ ಮತ್ತೆ ನಾಮಾಂಕಿತವಾಗುತ್ತೆ. ತದನಂತರ ಈ ಒಂದು ಸ್ಥಳ ನಮ್ಮ Mamballi ಗ್ರಾಮ ಹರಿಹರನಾಥ ಪಟ್ಟಣ ಅಂತೇಳಿ ಮುಂದೆ ಈ ಊರನ್ನು ಕರೆಯಲಾಗ್ತಾ ಇತ್ತು. ಅದೆಲ್ಲ ಈ ಹರಿಹರನಾಥ ಪಟ್ಟಣ, ಮಲ್ಲಪಟ್ಟಣ ಅನ್ನುವಂಥದ್ದು ಕಾಲಕ್ರಮೇಣ ಮರೆಯಾಗಿ ಇವತ್ತು ವಾಸ್ತವದಲ್ಲಿ ಈ ಊರನ್ನು ನಾವು Mamballi ಅಂತೇಳಿ ಕರಿತಾ ಇದ್ದೀವಿ ವೀಕ್ಷಕರೇ.
ವೀಕ್ಷಕ ಮಿತ್ರರೇ, ನಮ್ಮ ಮಾಂಬಳ್ಳಿಯ ಪುರಾತನ ವೈದ್ಯನಾಥೇಶ್ವರ ಸ್ವಾಮಿಯ ಒಂದು ದರ್ಶನವನ್ನು ನೀವಿಲ್ಲಿ ಮಾಡ್ತಾ ಇದ್ದೀರಾ ಗೆಳೆಯರೇ. ಆ ಮೂಲ ಶಿವಲಿಂಗವನ್ನು ನೀವಿಲ್ಲಿ ಕಣ್ ತುಂಬ್ಕೋತಾ ಇದ್ದೀರಾ. ಇದೇ ಒಂದು ಶಿವಲಿಂಗದ ಪ್ರಾಚೀನತೆಯಿಂದ ನಮ್ಮ ಮಾಂಬಳ್ಳಿಯ ಇತಿಹಾಸವನ್ನು ನಾವು ಹಳೆಯಬಹುದು ಗೆಳೆಯರೇ. ಅಂತಹ ಪುರಾತನವಾದಂತಹ ಒಂದು ಲಿಂಗ ವೈದ್ಯನಾಥೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ ನಮ್ಮ ಮಾಂಬಳ್ಳಿಯ ಹೃದಯ ಭಾಗದಲ್ಲಿದೆ. ಇಲ್ಲಿ ನೋಡಿ, ತಾಯಿ ಮನೋನ್ಮಣಿ ಅಮ್ಮನವರು ಮತ್ತು ವೈದ್ಯನಾಥೇಶ್ವರ ಸ್ವಾಮಿಯ ಒಂದು ಮೂರ್ತಿಯನ್ನು ಕೂಡ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಮನೋನ್ಮಣಿ ಅಮ್ಮ ನೆಲೆಸಿರುವಂತಹ ಸನ್ನಿಧಾನದಲ್ಲಿ ಒಂದು ವಿಶೇಷತೆ ಇದೆ. ಈ ಒಂದು ಸನ್ನಿಧಾನದಲ್ಲಿ ನೀವು ಕೆಳಭಾಗದಲ್ಲಿ ಇಲ್ಲೊಂದು ಮೇರು ಚಕ್ರವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ ವೀಕ್ಷಕ ಮಿತ್ರರೇ.
ನಮಸ್ತೆ ಸರ್, ನಮ್ಮ ಹೆಸರು ಶಶಿಕುಮಾರ್ ದೀಕ್ಷಿತ್ ಅಂತ, ಈ ದೇವಸ್ಥಾನದ ಅರ್ಚಕರು. ಇದು ಬಂದು ಪುರಾತನ ಕಾಲ ದೇವಸ್ಥಾನ, ಮನೋನ್ಮನಿ ಸಮೇತ ವೈದ್ಯನಾಥೇಶ್ವರ ಸ್ವಾಮಿ ಅಂತ ಎರಡು ದೇವಾಲಯ ಇದೆ. ಫಸ್ಟ್ ಇಲ್ಲಿ ಮನೋನ್ಮನಿ ಅಮ್ಮನವರು, ಅಲ್ಲಿ ವೈದ್ಯನಾಥೇಶ್ವರ ಇದೆ ಬಲಭಾಗದಲ್ಲಿ, ವೈದ್ಯನಾಥೇಶ್ವರ ಎಡಭಾಗದಲ್ಲಿ ಮನೋನ್ಮನಿ ಅಮ್ಮನವರು ಇದೆ. ಇದು ಬಂದು ಸಾವಿರಾರು ವರ್ಷ ಇರುವಂಥ ಪುರಾತನ ಕಾಲ ಅಂತ ದೇವತೆ ದೇವರು ಇದು ದೇವಸ್ಥಾನ. ಈ ಮನೋನ್ಮನಿ ವೈದ್ಯನಾಥೇಶ್ವರ ಬಂದು ಆ ಹಳೆ ದೇವಸ್ಥಾನ ಬಂದು ಶಿಥಿಲವಾಗಿರುತ್ತೆ, ಪುನರ್ ನಿರ್ಮಾ ಪುನರ್ ನಿರ್ಮಾಣ ಆಗುತ್ತೆ. ಬಟ್ ನಾಲ್ಕು ವರ್ಷದ ಹಿಂದೆ ಇದರ ಡೆಮಾಲೇಷನ್ ಎಲ್ಲ ಮಾಡಿ ಇದೆಲ್ಲ ಮಾಡಿ ಹೊಸದಾಗಿ ದೇವಸ್ಥಾನವನ್ನು ಕಟ್ತಾರೆ. ದೇವಸ್ಥಾನ ಕಟ್ಟುವಂಥದ್ದು ಬಂದು ಒಂದು Mamballi ಗ್ರಾಮದವರು ಶ್ರೀನಿವಾಸ ಮೂರ್ತಿ ಅಂತ ಈಡುಗರು, ಅವ್ರ ಮಗ ಬಂದು ಶಿವಪ್ಪನವರು ಅಂತ, ಎಮ್ ಎಸ್ ಶಿವಪ್ಪ ಅಂತ, ಅವರ ಸಾರಥ್ಯದಲ್ಲಿ ದೇವಸ್ಥಾನ ಕಾರ್ಯಕ್ರಮಗಳು ನೆರವೇರ್ತಾ ಇದೆ ಹಾಗೂ ನಡೀತಾ ಇದೆ. ಅವರು ನಾಲ್ಕು ಈಗ ನಾಲ್ಕು ವರ್ಷ ಆಗಿದೆ ಅವರು ಪ್ರತಿಷ್ಠಾಪನೆ ಮಾಡಿಸಿ ಅವರ ದೇವಸ್ಥಾನ ಆಡಳಿತವನ್ನು ನಡೆಸ್ಕೊಂಡು ಅವ್ರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಬಟ್ ಆವಾಗಲಿಂದ ಅವರೇ ನಡೆಸ್ಕೊಂಡು ಬರ್ತಾ ಇದ್ದಂಥದ್ದು. ಇವಾಗ ಬಂದು ನಾಲ್ಕು ವರ್ಷ ಆಗಿದೆ. ಇದು ಬಂದು ಪುರಾತನ ಕಾಲ ದೇವಿ. ಇದು ಇದು ಹಳೆ ವಿಗ್ರಹ ಬಂದು ಭಿನ್ನೆಯಾಗಿತ್ತು ಅಂದ್ಬಿಟ್ಟು ನೀನು ಹೊಸ ವಿಗ್ರಹವನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದರೆ ಸಾವಿರಾರು ವರ್ಷದಿಂದ ಪೂಜೆ ಇರಲಿಲ್ಲ ಮೊದಲು. ವೈದ್ಯನಾಥೇಶ್ವರ ಒಬ್ಬರಿಗೆ ಪೂಜೆ ಆಗ್ತಾ ಇರುತ್ತೆ. ಈಗ ವೈದ್ಯನಾಥೇಶ್ವರನ ಪುನಃ ಪ್ರತಿಷ್ಠಾಪನೆ ಮಾಡಿದಾಗ ದೇವಸ್ಥಾನ ಡೆಮಾಲೇಷನ್ ಮಾಡಿ ಹೊಸದಾಗಿ ಚೆನ್ನಾಗಿ ಕಟ್ಟಿದಾಗ ಹಾಗೆ ಮನೋನ್ಮನಿ ಅಮ್ಮನವ್ರನ್ನೂ ಸಹ ಸ್ಥಾಪನೆ ಮಾಡ್ತಾರೆ. ಬಂದು ಮನೋನ್ಮನಿ ಅಮ್ಮನವ್ರು ಬಂದು ಪುರಾತನ ಕಾಲದ ದೇವಿ, ಇದು ತುಂಬ ಪವರ್ಫುಲ್ ದೇವರಿದು. ಏನೇ ಒಂದು ಹರಕೆ ಮಾಡ್ಕೊಂಡ್ರು, ಏನೇ ಒಂದು ಸಂಕಲ್ಪ ಮಾಡ್ಕೊಂಡು ತಕ್ಷಣ ಬೇಗ ನೆರವೇರುವಂಥ ಸ್ಥಳ ಹಾಗೂ ತುಂಬ ಸ್ಥಳ ಮಹಿಮೆ ತುಂಬ ಇದೆ. ಮಕ್ಕಳಾಗದಿದ್ದವ್ರಿಗೆ ಮಕ್ಕಳಾಗಿದೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗಿದೆ. ಏನೇ ಒಂದು ದೇವರಿಗೆ ಒಂದು ಸಂಕಲ್ಪ, ಒಂದು ಅಭಿಷೇಕ, ಒಂದು ಪೂಜೆ, ಏನೇ ಒಂದು ಸಂಕಲ್ಪ ಹರಕೆಯನ್ನು ಮಾಡ್ಕೊಂಡ್ರೆ ಆ ತಕ್ಷಣ ಆ ಕೆಲಸ ತುಂಬ ಬೇಗ ನೆರವೇರಿದೆ. ಅದರಿಂದ ತುಂಬ ಶಕ್ತಿ ದೇವತೆಗಳಿದು. ಹಾಗೂ ವೈದ್ಯನಾಥೇಶ್ವರ ಮತ್ತು ಮನೋನ್ಮನಿ. ವೈದ್ಯನಾಥೇಶ್ವರ ಬಂದು ಅಂದರೆ ಭವರೋಗ ನಿವಾರಣಕರು. ನೀವು ಏನೇ ಆರೋಗ್ಯದಲ್ಲಿ ಸಮಸ್ಯೆ, ಚರ್ಮ ರೋಗ ಆಗಿರ್ಬೋದು, ಅಲರ್ಜಿ ಆಗಿರ್ಬೋದು, ಏನೇ ಒಂದಿದ್ರು ವೈದ್ಯನಾಥೇಶ್ವರನ ಹತ್ರ ಸಂಕಲ್ಪ ಮಾಡ್ಕೊಂಡು ಪ್ರತಿ ಸೋಮವಾರ ಅಭಿಷೇಕ ಮಾಡ್ತೀವಿ ವೈದ್ಯನಾಥೇಶ್ವರನಿಗೆ. ಆ ತೀರ್ಥ ಸ್ಥಾನವನ್ನು ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಕೂರಿಸಿ ಒಂಬತ್ತು ಚೆಂಬಿನಲ್ಲಿ ನೀರಿನ ಸ್ಥಾನ, ತೀರ್ಥಸ್ಥಾನ ಅಂತ ಮಾಡಿಸ್ತೀವಿ. ಆಗ ಏನೇ ಒಂದು ಆರೋಗ್ಯ ಸಮಸ್ಯೆ ಇದು ತಕ್ಷಣ ನೆರವೇರುತ್ತೆ, ತುಂಬ ಒಳ್ಳೆಯದಾಗುತ್ತೆ, ತುಂಬ ರಿಸಲ್ಟ್ ಇದೆ, ಎಲ್ಲರಿಗೂ ಒಳ್ಳೆಯದಾಗ್ತಾ ಇದೆ. ತುಂಬ ಪವರ್ಫುಲ್ ದೇವರು ಅಂತ ಹೇಳೋಕ್ಕೆ ನಾನು ಬಯಸ್ತೀನಿ.
ಧನ್ಯವಾದಗಳು.
ಧನ್ಯವಾದ. ಓಕೆ ಸರ್, ನಮಸ್ತೆ
ಸರ್. ನನ್ನ ಹೆಸರು ವಾಸು ಅಂತ.
ಹಾಂ.
ನಮಸ್ಕಾರ.
ಇಲ್ಲಿ ನಾವು ಸುಮಾರು ಒಂದು ಮೂವತ್ತು ವರ್ಷದಿಂದ ಇದ್ದೀವಿ. ನಾವು ಚಿಕ್ಕಂದಿನಿಂದ ಇರೋದು. ಇಲ್ಲೇ ಆಟ ಆಡ್ತಾಯಿದ್ದೆವು, ದೇವಸ್ಥಾನಕ್ಕೆ ಬರ್ತಾಯಿದ್ದೆವು. ಅವಾಗ ಚಿಕ್ಕದು ದೇವಸ್ಥಾನ ಇದೆಲ್ಲ, ಅವಾಗ ಈ ಥರ ಆಗಿರಲಿಲ್ಲ. ಎಲ್ಲ ಇಲ್ಲೇ ಕ್ರಿಕೆಟ್ ಆಡ್ತಾಯಿದ್ವು ಎಲ್ಲ. ನಮ್ಮ ಶ್ರೀನಿವಾಸ ಗೌಡರು, ಕರೇಗೌಡರು ಎಲ್ಲ ಇಲ್ಲೇ ದೇವಸ್ಥಾನ ಬಂದು ಪೂಜೆ ಮಾಡ್ತಾಯಿದ್ರು. ಅವಾಗ ಜವಗಲ್ ಶ್ರೀನಾಥ್ ಬರ್ತಾ ಬರ್ತಿದ್ದರು.
ಇಲ್ಲಿ ಬಂದಿದ್ರಾ?
ಬಂದು ಇಲ್ಲಿ ಬಂದಿದ್ದರು.
ಹಾ ಹಾ
ಒಂದು ದಿವಸ ಇದ್ದು ಆಟ ಆಡ್ಕೊಂಡು ಹೋಗಿದ್ದಾರೆ, ದರ್ಶನ ಮಾಡಿ ಹೋಗಿದ್ದಾರೆ.
ಇಲ್ಲೆಲ್ಲ ದರ್ಶನ ಮಾಡಿ ಹೋಗಿದ್ದಾರೆ ಜವಗಾಲ್.
ಇಲ್ಲಿ ಜವಗಲ್ ಶ್ರೀನಾಥ್ ಅವ್ರು ಬಂದು ದರ್ಶನ ಮಾಡಿ ಹೋಗಿದ್ದಾರೆ, ಕ್ರಿಕೆಟು ಆಡಿದ್ದಾರೆ.
ಓಹೋ,
ಅದರಿಂದ ಇಲ್ಲಿ ಪುರಾತನವಾದದ್ದು.
ಹಾ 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 ಅವರೆಲ್ಲ ಕೂಡ ಇಲ್ಲಿ ಭೇಟಿ ಕೊಟ್ಟಿದ್ದಾರೆ.
ಭೇಟಿ ಕೊಟ್ಟಿದ್ದಾರೆ ಸರ್, ಇಲ್ಲೆಲ್ಲ ಕೊಟ್ಟಿದ್ದಾರೆ.
ಇದೇ ಸ್ಥಳದಲ್ಲಿ ಹಿಂದೆ ಈ ಭಾಗದಲ್ಲಿ ಪೇಟೆ ಮಳಿಗೆಗಳನ್ನ ಇರಿಸಿಕೊಂಡು ಸಾವಿರಾರು ಕುದುರೆಗಳನ್ನ ಕಟ್ಟಿಕೊಂಡು ಎಲ್ಲಾ ರೀತಿಯ ಚಿನ್ನದ ವ್ಯಾಪಾರ, ಬೆಳ್ಳಿಯ ವ್ಯಾಪಾರ ಮತ್ತು ಮನೆಯ ಪಾತ್ರೆಗಳಿಗೆ ಸಂಬಂಧಪಟ್ಟಂತಹ ವ್ಯಾಪಾರಗಳು ಆಗ್ತಾ ಇದ್ದಂತಹ ಕಾರಣಕ್ಕೆ ಮಾಂಬಳ್ಳಿಗೆ ಪೇಟೆ ಕಾಡು ಅಥವಾ ಪೇಟೆ ಬೀದಿ ಅಂತೇಳಿ ಈ ಒಂದು ಭಾಗಕ್ಕೆ ಹಿಂದೆ ಕರೀತಾ ಇದ್ರು. ಅಷ್ಟು ವಿಜೃಂಭಣೆಯಿಂದ ನಡೆಯುತ್ತಿದ್ದಂತಹ ಆ ಒಂದು ಆ ಮಹಾ ಮಳಿಗೆ ಪೇಟೆಯ ವ್ಯಾಪಾರ ಕೇಂದ್ರ ಇವತ್ತು ಎಲ್ಲವೂ ಕೂಡ ಸ್ಥಗಿತವಾಗಿವೆ ಗೆಳೆಯರೇ. ಸೊ ಮುಂದೆ ಈಗ ಕೊಳ್ಳೇಗಾಲ ಅನ್ನುವಂತಹ ಸ್ಥಳದಲ್ಲಿ ನಾವು ವ್ಯಾಪಾರ ಕೇಂದ್ರವಾಗಿ ಮುಂದುವರಿಯುವಂಥದ್ದನ್ನ ನಾವು ಕಾಣಬಹುದು. ಈಗ ರೀಸೆಂಟ್ ಆಗಿ ಈ ಒಂದು ಸನ್ನಿಧಾನವನ್ನು ಕೂಡ ಇತ್ತೀಚೆಗೆ ಜೀರ್ಣೋದ್ಧಾರ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಈ ಒಂದು ಪೇಟೆ ಬೀದಿಯ ಮುದುಮಲೆ ಬೆಟ್ಟ ಅಂತ ಒಂದು ಸ್ಥಳ ಇದೆ ಮುಂದೆ. ಆ ಬೆಟ್ಟದಿಂದ ಇವತ್ತಿಗೂ ಕೂಡ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಈ ಒಂದು ದೇವಸ್ಥಾನದಿಂದ ಹೀಗೆ ಮುಂದೆ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯ ದಿವಸ ಇಲ್ಲಿ ಒಂದು ಜ್ಯೋತಿಯ ಸಂಚಾರವಿದೆ ಅಂತೇಳಿ ಇಲ್ಲಿ ಖುದ್ದಾಗಿ ನಮ್ಮ ಮುಸ್ಲಿಂ ಬಾಂಧವರು ಅದನ್ನ ಕಂಡಿರ್ತಾರೆ. ಆ ಒಂದು ಕಂಡಿರುವಂತಹ ಅನುಭವವನ್ನ ನಮ್ಮ ಸ್ಥಳೀಕರ ಸ್ಥಳೀಕರ ಜೊತೆ ಹಂಚಿಕೊಂಡಾಗ ಅವರು ಇದನ್ನ ವಿಚಾರಿಸಿ ನೋಡಿದಾಗ ಅದರ ಸತ್ಯಾಂಶ ಗೊತ್ತಾಗಿ ಈ ಒಂದು ಸ್ಥಳದಲ್ಲಿ ಮತ್ತೆ ಈ ಸ್ವಾಮಿಗೆ ಭಕ್ತಾದಿಗಳು ಬಹಳ ನೀಟಾಗಿ ಒಂದು ದೇವಸ್ಥಾನವನ್ನು ಕೂಡ ಅಚ್ಚುಕಟ್ಟಾಗಿ ಈಗ ನಿರ್ಮಾಣ ಮಾಡಿದ್ದಾರೆ. ನೀವು ಕಾಣ್ತಾ ಇದ್ದೀರಾ.
ಇದರ ಬಗ್ಗೆ ಹೇಳಬೇಕು ಅಂದರೆ, ಮಾದಪ್ಪನ ಬೆಟ್ಟಕ್ಕೆ ಹೋಗೋಕ್ಕಾಗದೇ ಇರೋಂಥ ಜನಗಳು ಮೊದಲು ಪಾದಯಾತ್ರೆ ಇರುವಂಥ ಸಮಯದಲ್ಲಿ ಇಲ್ಲಿಗೆ ಬಂದು ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದರಂತೆ. ಆಮೇಲೆ ಇನ್ನೂರು ಮುನ್ನೂರು ವರ್ಷದ ಇತಿಹಾಸ ಇರೋಂಥ ದೇವಸ್ಥಾನ ಇದು. ಇದರ ಬಗ್ಗೆ ಇನ್ನೂ ಸರಿಯಾಗಿ ಮಾಹಿತಿಗಳು ಸಿಕ್ಕಿಲ್ಲ. ಹಳೆ ತುಂಬ ಹಳೆ ದೇವಸ್ಥಾನ ಆದ್ದರಿಂದ ನಾವು ಪುನರ್ ಪ್ರತಿಷ್ಠಾಪನೆ ಮಾಡಿಸಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಹಾಗೆ ಸ್ವಲ್ಪ ಕತ್ಲಾಗಿದೆ. ಹಾಗೆ ಇನ್ನೊಂದು ಪುರಾತನ ಇತಿಹಾಸವುಳ್ಳ ದೇವಸ್ಥಾನ ನಮ್ಮ ಊರಿನಲ್ಲಿ ಇದೆ ಕಣ್ರಿ. ಇದು ಬಂದು ಅಂಕಾಳ ಪರಮೇಶ್ವರಿ ದೇವಸ್ಥಾನ ಅಂತೇಳಿ.
ಆ ಪೇಟೆ ಬೀದಿಯಿಂದ ಹೀಗೆ ಮುಂದೆ ಹೀಗೆ ಬಂದರೆ ಒಳಗಡೆ ನಮ್ಮ ಊರಿನಲ್ಲಿ ಒಂದು ಪುರಾತನವಾದಂತಹ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳ ದೇವಸ್ಥಾನವೂ ಕೂಡ ಇದೆ. ಅಂಕಾಳ ಪರಮೇಶ್ವರಿಯ ಅಮ್ಮನವರ ದೇವಸ್ಥಾನದ ಒಳಭಾಗವನ್ನು ನೋಡ್ತಾ ಇದ್ದೀರಾ. ಇದು ಕೂಡ ನಮ್ಮ ಮಾಂಬಳ್ಳಿಯ ಇತಿಹಾಸವನ್ನು ಹೇಳುವಂತಹ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ದೇವಸ್ಥಾನ. ಗಣಪತಿಯ ಒಂದು ಉಪಸ್ಥಿತಿಯು ಕೂಡ ಇದೆ. ಮೊದಲು ಗಣಪತಿಯ ದರ್ಶನವನ್ನು ಮಾಡಬೇಕು.
ಪುರುಷಂ ಸತೇಂದ್ರಿಯಂ ಆಯುಸ್ಸೇವೇದ್ಯಂ ಪ್ರತಿಷ್ಠತೆ ದೀರ್ಘಾಯುಷ್ಮಾನ್ ಭವ.
ಇಲ್ಲಿ ನೀವು ಕಾಣ್ತಾ ಇದ್ದೀರಾ, ತಾಯಿ ಅಂಕಾಳ ಪರಮೇಶ್ವರಿ ಸಮೇತ ಬಾಲ ಗುರುಮೂರ್ತಿ ದೇವರು ನೆಲೆಸಿರುವಂಥದ್ದು. ಇಲ್ಲಿ ಸಾಕ್ಷಾತ್ ಶಿವರು ಬಾಲ ಗುರುಮೂರ್ತಿಯಾಗಿ ನೆಲೆಸಿರುವಂಥದ್ದು ಒಂದು ವಿಶೇಷ ಅಂತ ನಾವಿಲ್ಲಿ ಕಾಣ್ಬೋದು ಗೆಳೆಯರೇ. ಉತ್ಸವ ಮೂರ್ತಿಯನ್ನು ನೀವು ಅಲ್ಲಿ ಕಾಣ್ತಾ ಇದ್ದೀರಾ ಗೆಳೆಯರೇ. ಸೊ ಎಲ್ಲರೂ ಕೂಡ ದರ್ಶನವನ್ನು ಮಾಡ್ತಾ ಇದ್ದೀರಾ. ಸೊ ಎಲ್ಲರಿಗೂ ಕೂಡ ಆ ತಂದೆ ತಾಯಿಗಳ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ, ಇದು ನಮ್ಮ ಊರಿನ ಭಾಗದಲ್ಲಿ ನೆಲೆಸಿರುವಂತಹ ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ದೇವಸ್ಥಾನ.
ಈ ದೇವಸ್ಥಾನದ ವಿಶೇಷ ಅಂದರೆ ಅವಳು ಕುಳಿತಿರೋ ಪೀಠ ಮೂರು ರಾಕ್ಷಸರನ್ನ ಸಂಹಾರ ಮಾಡಿರೋ ಒಂದು ರುಂಡ ಪೀಠದ ಮೇಲೆ ಕುಳಿತಿದ್ದಾಳೆ, ಬಲಿಪೀಠದ ಮೇಲೆ ಕೂತಿದ್ದಾಳೆ.
ಅಮ್ಮನ್ ತೋರಿಸಿ, ಅಮ್ಮ ಬಲಿಪೀಠದ ಮೇಲೆ. ಹಾಂ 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 ಅದು ನೀವು ಅಭಿಷೇಕ ಮಾಡಬೇಕಾದ್ರೆ ಓಕೆ, ಅಭಿಷೇಕ ಮಾಡಬೇಕು.
ಅದು ಗೋಚರ ಆಗತ್ತೆ. ಅಭಿಷೇಕ ಮಾಡಬೇಕಾದ್ರೆ ಅದು ಗೋಚರ ಆಗತ್ತೆ.
ಸೊ ಇಲ್ಲಿ ಬಾಲಗುರುಮೂರ್ತಿ ಮತ್ತು ಅಂಕಾಳ ಪರಮೇಶ್ವರಿಗೆ ಶಿವರಾತ್ರಿ ಆದ ಬಳಿಕ ಅಶ್ವಿನಿ ನಕ್ಷತ್ರದಲ್ಲಿ ಒಂದು ವರ್ಧಂತಿ ಏರ್ಪಡಿಸಲಾಗುತ್ತೆ. ನಮ್ಮ ಅಂಕಾಳ ಪರಮೇಶ್ವರಿಯ ಅಮ್ಮನವರ ಒಂದು ಉಪಸ್ಥಿತಿ ಏನಿದೆ ಈ ಒಂದು ದೇವಸ್ಥಾನದಲ್ಲಿ ಗೆಳೆಯರೇ, ಇದರ ಇತಿಹಾಸ ಹಿನ್ನೆಲೆಯನ್ನ ನೋಡೋದಾದ್ರೆ ಯಾಗ ಕ್ಷತ್ರಿಯ ಇಪ್ಪತ್ನಾಲ್ಕು ಮನೆಯ ಶೆಟ್ಟಿಯ ಜನ ಅಂತೇಳಿ ಕರೆಯುವಂತಹ ಜನ ಈ ಭಾಗದಲ್ಲಿ ವಾಸ ಮಾಡ್ತಾ ಇದ್ರು. ಅವರು ಹಿಂದೆ ಚೋಳರು ಇವರ ಮನೆಯ ಹೆಣ್ಣು ಮಕ್ಕಳನ್ನ ಮದುವೆ ಆಗ್ಲಿಕ್ಕೆ ಅಪೇಕ್ಷೆಯನ್ನ ಪಡ್ತಾರೆ. ಆದ್ರೆ ಅದನ್ನ ಇವರು ನಿರಾಕರಿಸ್ತಾರೆ. ಈ ಕಾರಣದಿಂದ ಚೋಳರು ಇವರ ಜೊತೆಲಿ ಯುದ್ಧ ಮಾಡ್ಲಿಕ್ಕೆ ಬಯಸ್ತಾರೆ ಗೆಳೆಯರೇ. ಆಗ ಯಾಗ ಕ್ಷತ್ರಿಯರು ಅವರ ಜೊತೆ ಯುದ್ಧ ಮಾಡ್ಲಿಕ್ಕೆ ಹೊರಟಾಗ ಇಲ್ಲಿರುವಂತಹ ಅವರ ಹೆಂಡತಿ ಮಕ್ಕಳನ್ನ ಬಿಟ್ಟು ಮುಂದೆ ಚೋಳರ ಜೊತೆ ಯುದ್ಧ ಮಾಡ್ಲಿಕ್ಕೆ ತಮ್ಮ ಜೊತೆಯಲ್ಲಿ ನಾಯಿಗಳನ್ನ ಕರ್ಕೊಂಡು ಹೋಗ್ತಾರೆ. ಬರುವಂತಹ ಸಂದರ್ಭದಲ್ಲಿ ಬರೀ ನಾಯಿಗಳು ಬಂದದನ್ನ ನೋಡಿ ಇಲ್ಲಿರುವಂತಹ ಅವರ ಮಡದಿಯರು ಗಾಬರಿಯನ್ನ ಬಿದ್ದು ಅವರು ತೀರಿ ಹೋಗಿರಬಹುದು ಅಂತ ಹೇಳಿ ಊಹೆ ಮಾಡಿ ಇಲ್ಲಿ ಇಲ್ಲಿರುವಂತಹ ಅಗ್ನಿಗೆ ಆಹುತಿ ಆಗ್ಬಿಡ್ತಾರೆ.
ಆ ಒಂದು ಆಹುತಿಗೆ ಆದಂತಹ ಸಂದರ್ಭದಲ್ಲಿ ಇಲ್ಲಿರುವಂತಹ ಮಕ್ಕಳು ಅನಾಥರಾಗ್ತಾರೆ. ಇದನ್ನು ನೋಡಿದಂತಹ ಶಿವಪಾರ್ವತಿಯರು ನೋಡಿ ಕಂಚಿಯಿಂದ ಇಲ್ಲಿಗೆ ಅಂಕಾಳ ಪರಮೇಶ್ವರಿ ಬಂದ್ರು ಅಂತ ಹೇಳಲಾಗುತ್ತೆ ಗೆಳೆಯರೇ. ಕಂಚಿಯಿಂದ ಈ ಭಾಗಕ್ಕೆ ಸೌಮ್ಯ ರೂಪವಾದಂತಹ ಅಂಕಾಳ ಪರಮೇಶ್ವರಿಯ ರೂಪವನ್ನ ಧರಿಸಿ ಇಲ್ಲಿರುವಂತಹ ಮಕ್ಕಳಿಗೆ ಇಲ್ಲಿರುವಂತಹ ಮಕ್ಕಳನ್ನ ಅವರು ಪೋಷಣೆಯನ್ನ ಮಾಡಿದ್ರು. ಹಾಗೆ ಬಾಲಶಿವ ಅವರ ಮಕ್ಕಳನ್ನ ಸಂತೈಸ್ಲಿಕ್ಕೆ ಬಾಲ ಗುರುಮೂರ್ತಿಯಾಗಿ ಇಲ್ಲಿ ನೆಲೆಗೊಂಡ್ರು ಅಂತ ಇತಿಹಾಸದಿಂದ ಗೊತ್ತಾಗುತ್ತೆ ಸ್ನೇಹಿತರೆ. ಈ ಕಾರಣದಿಂದ ಅವರ ಮಕ್ಕಳನ್ನ ಪೋಷಣೆ ಮಾಡಿ ಸಲುಹಿ ಅವರನ್ನ ಕಾಪಾಡಿದ್ದಕ್ಕಾಗಿ ಇಲ್ಲಿ ಶಿವನನ್ನ ಬಾಲ ಗುರುಮೂರ್ತಿ ಅಂತೇಳಿ ಮತ್ತು ತಾಯಿ ಕಂಚಿ ಕಾಮಾಕ್ಷಿಯಿಂದ ಬಂದಂತಹ ಪಾರ್ವತಿಯನ್ನ ಅಂಕಾಳ ಪರಮೇಶ್ವರಿ ಅಂತೇಳಿ ಪೂಜೆ ಮಾಡಲಾಗುತ್ತೆ ಗೆಳೆಯರೇ. ಆತ್ಮೀಯ ವೀಕ್ಷಕ ಮಿತ್ರರೇ, ಇವತ್ತು ನಾನು Agara ದ ಗ್ರಾಮದ ಬಳಿಯಲ್ಲಿರುವಂತಹ Agaram Rangaiah ಅನ್ನುವಂಥವರ ಮನೆಯಲ್ಲಿದ್ದೀನಿ ಗೆಳೆಯರೇ. ನೋಡ್ತಾ ಇದ್ದೀರಾ, ಅವರ ಮಕ್ಕಳಾದಂತಹ ಇಲ್ಲಿದ್ದಾರೆ, ನೋಡ್ಕೊಳ್ಳಿ. ಸೊ ಇದೇ ಅಗರಂ ರಂಗಯ್ಯನವರ ಮನೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ, ಇವರೇ Agaram Rangaiah ಅಂತೇಳಿ ಅವರು ಮಕ್ಕಳು ಅದನ್ನು ಹಿಡಿದು ತೋರಿಸ್ತಾ ಇದ್ದಾರೆ, ನೋಡ್ಬೋದು. ಹಿಂದೆ ಸಾಧ್ವಿ ಪತ್ರಿಕೆಯಲ್ಲಿ ಸಂಪಾದಕರಾಗಿ ಕೆಲಸವನ್ನು ಮಾಡ್ತಿದ್ದಂತಹ Agaram Rangaiah ಅನ್ನುವಂಥವರು ನೆಲೆಸಿದಂತಹ ಒಂದು ಮನೆ ಇದು Agara ದ ಗ್ರಾಮದ ಬಳಿಯಲ್ಲಿದೆ ಗೆಳೆಯರೇ. ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ಗಾಂಧೀಜಿಯವರು ತೀರಿಕೊಂಡಂತಹ ಸಂದರ್ಭದಲ್ಲಿ ಹೂಮಾಲೆಯನ್ನು ತಂದು ಮೈಸೂರು ಭಾಗದಲ್ಲಿ ಹೆಲಿಕಾಪ್ಟರ್ನ ಮುಖಾಂತರ ಹಾಕಿದ್ರು ಅಂತ ಒಂದು ಪ್ರತೀತಿ ಇದೆ. ಸೊ ಅವರ ಕಾಲಘಟ್ಟದಲ್ಲಿ Agara ಕ್ಕೆ ಒಂದು ವಿದ್ಯಾಶಾಲೆಯು ಕೂಡ ಕಟ್ಟಿಸಿಕೊಡಲಾಗಿದೆ ಗೆಳೆಯರೇ. ಅಂತಹ ಒಬ್ಬರು ಹೆಸರುವಾಸಿಯನ್ನು ಪಡೆದಿರುವಂತಹ Agaram ರಂಗಯ್ಯನವರ ಒಂದು ಮನೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಅವರೆಲ್ಲ ಬಂಧು ಬಳಗದವರೆಲ್ಲ ಇದ್ದಾರೆ. ಇದು ಅವರ ಒಂದು ಪ್ರಾಚೀನವಾದಂತಹ ಒಂದು ಫೋಟೋ. ಆತ್ಮೀಯ ವೀಕ್ಷಕ ಮಿತ್ರರೇ, ನಾನು Agara ದ Agaram ರಂಗಯ್ಯನವರ ಮನೆಗೆ ಬಂದಿದ್ದೀನಿ ಗೆಳೆಯರೇ. ನೋಡಿ, ಹಿಂದೆ ಇಲ್ಲಿ ರಾಮೇಶ್ವರ ದೇವಸ್ಥಾನಕ್ಕೆ ಒಂದು ಪುನರ್ ನಿರ್ಮಾಣವನ್ನು ಮಾಡಿದಂತಹವರು, ಸ್ವಾತಂತ್ರ್ಯ ಹೋರಾಟಗಾರರು, ಸಾಧ್ವಿ ಪತ್ರಿಕೆಯಲ್ಲಿ ಕೆಲಸವನ್ನು ಮಾಡಿದಂಥವರು Agaram Rangaiah ಅಂತ ಹೇಳಿ. ಬನ್ನಿ, ಈ ಒಂದು Agara ಕ್ಕೆ ನೀರನ್ನು ನೀರಿನ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಂಥವರು ಮೊಟ್ಟ ಮೊದಲ ಬಾರಿಗೆ Agaram ರಂಗಯ್ಯನವರೇ. ಅವರು ಇರುವಂತಹ ಒಂದು ಮನೆಯು ಕೂಡ ಇಲ್ಲೇ ಪಕ್ಕದಲ್ಲಿದೆ. ಬನ್ನಿ ಹೋಗೋಣ, ಅವರ ಮನೆಯ ಕೋಣೆ ಹೇಗಿದೆ, ಹುಟ್ಟಿದ ಮನೆಯನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. Agaram Rangaiah ಅವರ ಮನೆಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ ಗೆಳೆಯರೇ. ಅವರು ಹುಟ್ಟಿದಂತಹ ಮನೆ, ಹುಟ್ಟಿದಂತಹ ಮನೆಯ ಕೋಣೆಯ ಭಾಗವನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ ಗೆಳೆಯರೇ. Agaram ರಂಗಯ್ಯನವರ ಒಂದು ಹುಟ್ಟಿದಂತಹ ಮನೆಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಸೊ ಮೈಸೂರಿನಲ್ಲಿಯೂ ಕೂಡ ಒಂದು ಸರ್ಕಲ್ಗೆ Agaram Rangaiah ಅಂತೇಳಿ ಅವರ ಹೆಸರನ್ನು ಇಡಲಾಗಿದೆ ವೀಕ್ಷಕ ಮಿತ್ರರೇ. ಸೊ ಎಲ್ಲರಿಗೂ ಕೂಡ ನೋಡಿ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗೆಳೆಯರೇ. ಇದು ನಮ್ಮ Agaram ರಂಗಯ್ಯನವರ ಹುಟ್ಟಿದ ಮನೆ.
Agara ದಲ್ಲಿ ಹಾಗೆ ಮುಂದೆ ಬಂದರೆ ಗೆಳೆಯರೇ, ಈ ಬೀದಿ ಏನು ನೋಡ್ತಾ ಇದ್ದೀರಾ, ನಿಮಗೆ ಆಶ್ಚರ್ಯ ಆಗುತ್ತೆ. ಈ Agara ದ ಗ್ರಾಮದ ಬಳಿಯಲ್ಲಿರುವಂತಹ ಟಿ ಎಸ್ ಎಸ್ ಸುಬ್ಬಣ್ಣ ಅಂತೇಳಿ ಹಿಂದೆ ಇಲ್ಲೊಂದು ಶಾಲೆ ಇತ್ತು. ಮುಂದೆ ಗಣಪತಿ ದೇವಸ್ಥಾನವನ್ನು ನೋಡ್ತಾ ಇದ್ದೀರಾ ನೋಡಿ. ಇಲ್ಲೇನಿದೆ ನೋಡಿ, ಇದೇ ಸ್ಥಳ ಕಣ್ರಿ. ಹಿಂದೆ Samsa ಅಂತ ಹೇಳಿ ಇದೇ ಸ್ಥಳದಲ್ಲಿ ಸಂಸವರು ಇದ್ದಂತಹ ಒಂದು ಸ್ಥಳ. ಮುಂದೆ ಅವ್ರ ಹೆಸರು ಬಂದು A N Swamy Venkatadri Iyer ಅಂತೇಳಿ ಅವರನ್ನು ಕರೀತಾ ಇದ್ರು. ಅವರ ಮುಖ್ಯ ಕಾವ್ಯನಾಮವಾದಂತಹ Samsa ಅನ್ನುವಂತಹ ಹೆಸರಿನಿಂದ ಅವರನ್ನು ನಾವು ಗುರುತಿಸ್ತೀವಿ. ಅವರು ಹಿಂದೆ ವಾಸ ಮಾಡ್ತಿದ್ದಂತಹ ಒಂದು ಸ್ಥಳ ಇವತ್ತು ನೋಡಿ, ಎಲ್ಲ ಗಿಡ ಮರಗಳೆಲ್ಲ ಬೆಳ್ಕೊಬಿಟ್ಟಿವೆ ನೋಡಿ. ಹಾಗೆ ನಾನು ಹಿಂಭಾಗಕ್ಕೆ ಬಂದಿದ್ದೀನಿ. ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ, ಮುಂದೆ ಅಲ್ಲಿ ಗಣಪತಿ ದೇವಸ್ಥಾನ ಇದೆ. ಏನು ಸುತ್ತ ಇಲ್ಲಿ ಏನು ಬೆಳೆದಿದೆ, ಇದು ಹಿಂದೆ ನಮ್ಮ ನರಸಿಂಹ ಪಂಡಿತ ಮತ್ತು ಗೌರಮ್ಮ ದಂಪತಿಗಳಿಗೆ A N Swamy Venkatadri Iyer ಹುಟ್ಟಿದಂತಹ ಒಂದು ಸ್ಥಳ ಗೆಳೆಯರೇ. ಅವರನ್ನು A N Swamy Venkatadri Iyer ಅಂತೇಳಿ ಕರಿತಾ ಇದ್ವು. ಅವರು ಒಬ್ಬ ದೊಡ್ಡ ಶಿಕ್ಷಕರು, ಕಾದಂಬರಿಕಾರರು, ಆಧುನಿಕ ಸಾಹಿತ್ಯದಲ್ಲಿ ಐತಿಹಾಸಿಕ ಮೊದಲ ನಾಟಕಗಾರ ಅಂತ ಹೇಳಿ ಅವರಿಗೆ ಹೆಗ್ಗಳಿಕೆ ಇದೆ. ಆ ಒಂದು Samsa ಅನ್ನುವಂತಹ ಹೆಸರಿನಿಂದ ಹೆಸರುವಾಸಿಯಾದವರು. ಮುಂದೆ ಮೈಸೂರು, ಹಾಸನ, ಮುಂಬೈಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ತದನಂತರ ಎಲ್ಲ ಕಡೆಯೂ ಕೂಡ ಅವರು ಸುತ್ತಾಡಿ ಪ್ರತಿಯೊಂದು ಊರಿನಲ್ಲಿ ಕೂಡ ನಾಟಕಗಳನ್ನು ಕಲಿಸಿ ಹಲವಾರು ಸಾಹಿತ್ಯಗಳನ್ನು ಬರೀತಾರೆ. ಸುಮಾರು ಇಪ್ಪತ್ತ್ಮೂರು ಸಾಹಿತ್ಯಗಳಲ್ಲಿ ಆರು ನಾಟಕಗಳು ಸಿಕ್ಕಿರುವಂಥದ್ದು ಇವಾಗ ವಾಸ್ತವದಲ್ಲಿ ಇರುವಂಥದ್ದು. ಅದರಲ್ಲಿ ಸುಗುಣ ಗಂಭೀರ, ಬಿರುದಂತೆಂಬರ ಗಂಡ, ವಿಗಡ ವಿಕ್ರಮರಾಯ, ಮಂತ್ರಶಕ್ತಿ ಮತ್ತು ಬೆಟ್ಟದ ಅರಸು ಅನ್ನುವಂತಹ ಕೆಲವೊಂದು ಅತ್ಯಮೂಲ್ಯವಾದಂತಹ ನಾಟಕಗಳನ್ನು ಬರೆದಿದ್ದಾರೆ. ಹಾಗೆಯೇ ಕೆಲವು ಕವಿತೆಗಳಾದಂತಹ ಕೌಶಲ, ಶೆರ್ಲಾಕ್ ಹೋಮ್ ಅನ್ನುವಂತಹ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಇನ್ನೂ ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಮಂತ್ರೋದ್ಯಾನ, ಸಂಸಪದಂ, ಈಶ ಪ್ರಕೋಪನ ಅಂತ ಹೇಳಿ. ಹಾಗೆಯೇ ಇವರು ಶಿಕ್ಷಕರು ಹೌದು, ಕಾದಂಬರಿಕಾರರು ಹೌದು, ಐತಿಹಾಸಿಕ ಮೊದ ಮೊದಲ ಐತಿಹಾಸಿಕ ನಾಟಕಗಾರರು ಅಂತೇಳಿ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದ್ದಾರೆ ಗೆಳೆಯರೇ. ಇವರ ಇವರು ಬಂದು ಸಾವಿರದ ಎಂಟುನೂರ ತೊಂಬತ್ತೆಂಟು ಜನವರಿ ಹದಿಮೂರರಂದು ಈ ಒಂದು ಸ್ಥಳದಲ್ಲಿ ಹುಡ್ತಾರೆ ಗೆಳೆಯರೇ. ಈ ರವೀಂದ್ರ ಕಲಾಕ್ಷೇತ್ರ ಏನಿದೆ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿರುವಂತಹ ಬಯಲು ರಂಗಮಂದಿರಕ್ಕೆ Samsa ಅಂತ ಇವರ ಹೆಸರನ್ನು ಇಡಲಾಗಿದೆ ಗೆಳೆಯರೇ. ಅಂತಹ ವ್ಯಕ್ತಿ ಇದ್ದಂತಹ ಒಂದು ಸ್ಥಳ ಇದು. ಇವತ್ತು ಪಾಳು ಬಿದ್ದಿದೆ, ನೋಡ್ತಾ ಇದ್ದೀರಾ ನೀವು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಮೈಸೂರಿನ ಸದ್ವಿದ್ಯೆ ಶಾಲೆಯ ಒಂದು ಸಣ್ಣ ಕೊಠಡಿಯಲ್ಲಿ ಒಂದು ಡೆತ್ ನೋಟನ್ನು ಬರೆದು ಇವರು ಕಾಲವಾದರು ಅಂತ ತಿಳಿಸಲಾಗಿದೆ ಗೆಳೆಯರೇ. ಸೊ ಸದ್ವಿದ್ಯೆ ಶಾಲೆಯ ಕಾಲೇಜಿನ ಒಂದು ಸಣ್ಣ ಕೊಠಡಿಯಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು ಅಂತೇಳಿ. ಹಾಗಾಗಿ ಅವರು ಒಂದು ಡೆತ್ ನೋಟನ್ನು ಬರೀತಾರೆ. ಬರಿಬೇಕಾದ್ರೆ ನನ್ನ ಪರ್ಸಲ್ಲಿ ಮೂವತ್ತೊಂಬತ್ತು ರೂಪಾಯಿ ಒಂದು ಪೈಸೆ ಒಂಬತ್ತು ಹಾನಿ ಇರುತ್ತೆ, ಅದನ್ನು ನನ್ನ ದಹನ ಮಾಡಲು ಉಪಯೋಗಿಸಿಕೊಳ್ಳಿ, ಯಾವುದೇ ಆಡಂಬರವಿಲ್ಲದೆ ನನ್ನ ದಹನ ಕ್ರಿಯೆಯನ್ನು ಮಾಡಬೇಕು, ನಾನು ಯಾವುದೇ ಧರ್ಮಗಳಿಗೆ ಯಾವುದೇ ಧರ್ಮಗಳಲ್ಲಿಯೂ ನಂಬಿಕೆಯನ್ನು ಇಟ್ಟವನಲ್ಲ ಅಂತ ಹೇಳಿ ಒಂದು ಡೆತ್ ನೋಟನ್ನು ಬರೆದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕರಂದು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು ಅಂತ ಹೇಳಿ ಪಠ್ಯ ಪುಸ್ತಕಗಳಲ್ಲಿ ತಿಳಿಸಿದ್ದಾರೆ. ಸೊ ಅವರು ಇದ್ದಂತಹ ಒಂದು ಮನೆ ಇವತ್ತು ಪಾಳು ಬಿದ್ದಿದೆ ನೋಡಿ. ನೋಡಿ, ಹಿಂದೆ ಈ ಒಂದು ಪ್ರಾಚೀನತೆ ಚೋಳರ ಕಾಲಘಟ್ಟದಲ್ಲಿ ಹತ್ತನೇ ಶತಮಾನದ ಆಸುಪಾಸಿನಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ ಅಂತೇಳಿ ಶಾಸನಗಳಿಂದ ದೃಢಪಟ್ಟಿದೆ. ಸೊ ಇದು ಕೂಡ ನಮ್ಮ Agara ದಲ್ಲಿ ನೆಲೆಸಿರುವಂತಹ ಪುರಾತನವಾದಂತಹ ಯೋಗ ನರಸಿಂಹ ಸ್ವಾಮಿಯ ದೇವಸ್ಥಾನ. ಹಾಗೆ ನೀವಿಲ್ಲಿ ಗಮನಿಸ್ಬೋದು, ನಮ್ಮ ಯೋಗ ನರಸಿಂಹ ಸ್ವಾಮಿಯ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಈ ಒಂದು ಶೈಲಿ ಏನ್ ನೋಡ್ತಾ ಇದ್ದೀರಾ ಹಿಂಭಾಗ ನೋಡಿ, ಗಮನಿಸಿ, ಇದು ಗಜಾಪುಷ್ಟ ಶೈಲಿಯ ವಿನ್ಯಾಸದಿಂದ ಕೂಡಿರುವಂಥದ್ದು ಗೆಳೆಯರೇ. ನಮ್ಮ ದ್ರಾವಿಡರು ನಿರ್ಮಾಣ ಮಾಡುವಂತಹ ಕಟ್ಟಡ ನಿರ್ಮಾಣಗಳಲ್ಲಿ ಇದು ಕೂಡ ಒಂದು ವಿಧಾನ ಅಂತ ಹೇಳಲಾಗುತ್ತೆ. ಹೇಳಲಿಕ್ಕೆ ಯೋಗ ನರಸಿಂಹ ಸ್ವಾಮಿ ಅಂತ ಹೇಳ್ತಾರೆ. ಒಳಗಡೆ ಆತ ಯೋಗ ಭಂಗಿಯಲ್ಲಿ ಕೂತಿರೋದ್ರಿಂದ ಆತನನ್ನ ಯೋಗ ನರಸಿಂಹ ಸ್ವಾಮಿ ಅಂತೇಳಿ, ಹಣೆಯಲ್ಲಿ ಶಿವನ ಹಾಗೆ ನೇತ್ರವನ್ನ ಹೊಂದಿದ ಕಾರಣ ಉಗ್ರ ನರಸಿಂಹ ಸ್ವಾಮಿ ಅಂತ, ಲಕ್ಷ್ಮಿ ಇರೋದ್ರಿಂದ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತೇಳಿ, ಹಾಗೆ ಮತ್ತೆ ಕಿವಿಯಲ್ಲಿ ಜ್ವಾಲೆ ಇರೋದ್ರಿಂದ ಜ್ವಾಲ ನರಸಿಂಹ ಸ್ವಾಮಿ, ಮತ್ತು ಪಕ್ಕದಲ್ಲಿ ಪ್ರಹ್ಲಾದ ಸ್ವಾಮಿ ಇರೋದ್ರಿಂದ ಸೌಮ್ಯ ನರಸಿಂಹ ಸ್ವಾಮಿ ಅಂತೇಳಿ ಪಂಚ ಅವತಾರ ನರಸಿಂಹ ಸ್ವಾಮಿಯ ದರ್ಶನವನ್ನ ನೋಡ್ಲಿಕ್ಕೆ ಇರುವಂತಹ ಏಕೈಕ ಸ್ಥಳ ಈ ಒಂದು ನಮ್ಮ Agara ದಲ್ಲಿರುವಂತಹ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನ ಅಂತ. ಮಾತಿಗೆ ಯೋಗ ನರಸಿಂಹ ಸ್ವಾಮಿ ಅಂತ ಹೇಳ್ತಾರೆ, ಆದರೆ ಅವತಾರದಲ್ಲಿ ಪಂಚ ಅವತಾರವಾದಂತಹ ನರಸಿಂಹನ ಅವತಾರವನ್ನ ನೀವು ಈ ಒಂದು ದೇವಸ್ಥಾನ ನೋಡ್ಲಿಕ್ಕೆ ಮಾತ್ರ ಸಾಧ್ಯ. ಇದು ಹತ್ತನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂಥದ್ದು. ಹಾಗೆ ವಸಿಷ್ಠ ಮಹರ್ಷಿಗಳು ಮುಂದೆ ಸೊ ಆ ನರಸಿಂಹನ ಹಣೆಯ ಜ್ವಾಲೆಯಿಂದ ಮುಂದೆ ಇರುವಂತಹ ಕೃಷಿ ಭೂಮಿಗಳು ಬರಭೂಮಿ ಆಗ್ಬಾರ್ದು ಅಂತೇಳಿ ಮುಂದೆ ಆತನ ಒಂದು ಜ್ವಾಲೆಯನ್ನ ಶಾಂತಿ ಮಾಡ್ಲಿಕ್ಕೋಸ್ಕರ ಮುಂದೆ ವಸಿಷ್ಠ ಮಹರ್ಷಿಗಳು ಒಂದು ಕಲ್ಯಾಣಿ ಒಂದು ಕಲ್ಯಾಣಿಯನ್ನ ಸೃಷ್ಟಿ ಮಾಡಿದ್ದಾರೆ. ಮುಂದೆ ಬಂದಂತಹ ಜೋಳರು, ಚೋಳರು, ಗಂಗರು, ಹೊಯ್ಸಳರು, ವಿಜಯನಗರದ ಅರಸರು ಅದನ್ನ ಮತ್ತೆ ಪುನರ್ ನಿರ್ಮಾಣಗಳನ್ನ ಮಾಡಿಕೊಂಡು ಬಂದಿರ್ತಾರೆ ಗೆಳೆಯರೇ. ಅಷ್ಟು ಇತಿಹಾಸ ಇರುವಂತಹ ಒಂದು ಪ್ರಾಚೀನವಾದಂತಹ ದೇವಸ್ಥಾನ ನಮ್ಮ ಈ ಒಂದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಕುಲೋತ್ತುಂಗನ ಕಾ ಆಳ್ವಿಕೆಯಲ್ಲಿ ಇಲ್ಲಿ ತಮಿಳಿಗರು ತಮಿಳಿಗರು ಕೂಡ ಇದ್ರು, ಕನ್ನಡಿಗರು ಕೂಡ ಇದ್ರು. ತಮಿಳಿಗರು ಇದನ್ನ ದುರ್ಗಾಯೂರ್ ಅಗರಂ ಅಂತ ಹೇಳಿ ಕರೀತಾ ಇದ್ರು, ಕನ್ನಡದವರು ದುರ್ಗ ಅಗ್ರಹಾರ ಅಂತ ಹೇಳ್ತಾ ಇದ್ರು. ಹಾಗೆ ಬರ್ತಾ ನೋಡಿ ಅಗ್ರಹಾರ ಅನ್ನುವಂಥದ್ದು ಬಿಟ್ಟೋಯ್ತು. ಕಾರಣ ಮುಂದೆ ಇಲ್ಲೊಬ್ಬ ಒಬ್ಬ ರಾಜನಾದಂತಹ ವಿಷ್ಣು ಶರ್ಮ ಅನ್ನೋರು ಹೀಗೆ ಸಾರೋಟಿನ ಮುಖಾಂತರ ಈ ಒಂದು ಪ್ರದೇಶಕ್ಕೆ ಬರಬೇಕಾದಾಗ ಮುಂದೆ ಅಲ್ಲಿ ಒಂದು ಕಾರ್ಕೋಟಕ ವಿಷಸರ್ಪದಿಂದ ಅದರ ಹಾವಳಿಯನ್ನ ತಡೆಯಲಾರದೆ ವಿಷ್ಣು ಶರ್ಮರು ಈ ಒಂದು ರಾಮೇಶ್ವರ ಮತ್ತು ಇದೇ ಲಕ್ಷ್ಮೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ ಗೆಳೆಯರೇ. ಅವರಿಗೆ ಕಾರ್ಕೋಟಕ ವಿಷ ಏನು ಕಚ್ಚಿತ್ತೋ ಆ ವಿಷ ಈ ಸ್ಥಳದಲ್ಲಿ ಇಳಿದು ಹೋಯಿತು ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ಗರ ಅಂದ್ರೆ ವಿಷ ಅಂತೇಳಿ, Agara ಅಂದ್ರೆ ವಿಷಮುಕ್ತವಾದದ್ದು ಅಂತೇಳಿ. ವಿಷ ಅಂದ್ರೆ ನಮ್ಮ ವಿಷ್ಣು ಶರ್ಮರು ಹಾವಿನ ನಂಜಿನಿಂದ ವಿಷಮುಕ್ತವಾದಂತಹ ಸ್ಥಳ. ಆ ಕಾರಣದಿಂದ ಪ್ರಚಲಿತವಾಗಿ ಅಗ್ರಹಾರ ಅನ್ನುವುದು ಬಿಟ್ಟು ಹೋಗಿ Agara ಅನ್ನುವಂತಹ ಹೆಸರಿನಿಂದ ಇವತ್ತು ವಾಸ್ತವದಲ್ಲಿ ನಾವು ಅದನ್ನು ಕರಿತೀವಿ. ಮೊದಲನೆಯ ಕುಲೋತ್ತ ತುಂಗ ಅವನ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಸ್ಥಾನ ಅಂತ ಹೇಳಲಾಗುತ್ತೆ ಗೆಳೆಯರೇ. ಹಿಂದೆ ಇದನ್ನ ದುರ್ಗಾ ಅಗ್ರಹಾರ ಅಂತ ಹೇಳ್ತಾ ಇದ್ರು. ಕಾರಣ ಇಲ್ಲಿ ತಾಯಿ ದುರ್ಗಾ ಪರಮೇಶ್ವರಿ ನೆಲೆಸಿದ್ದಾರೆ ಗೆಳೆಯರೇ. ಕಾಲಾಂತರದಲ್ಲಿ ಹೊಯ್ಸಳರು ಕೂಡ ಇದನ್ನ ನಿರ್ಮಾಣ ಮಾಡಿದ್ರು ಅನ್ನೋದಕ್ಕೆ ಇಲ್ಲೊಂದು ಸಾಕ್ಷಿಯಾಗಿ ಅವರ ಲಾಂಛನ ಕೂಡ ನೋಡ್ಬೋದು ನೀವು ಇಲ್ಲಿ. ಸೊ ಹೊಯ್ಸಳರ ಲಾಂಛನ ಅಂತ ಹೇಳಲಾಗುತ್ತೆ ಸಿಂಹ.
ಸರ್, ನನ್ನ ಹೆಸರು ರಂಗನಾಥ್ ಅಂತ. ಇದು ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರೋ ದುರ್ಗಾ ಪರಮೇಶ್ವರಿ ಅಂತ ಸರ್ ಇದು ದೇವಸ್ಥಾನ. ಇದು ಹಿಂದ್ಲ ಕಾಲದಲ್ಲಿ ದುರ್ಗಾ ಅಗ್ರಹಾರ ಅಂತ ಈಗಲೂ ಇರೋದು. ಈಗ ದುರ್ಗ ದುರ್ಗಾ ಅಗ್ರಹಾರವಾಗಿ Agara ಅಂತ ಆಗಿದೆ.
ಈ ಒಂದು ಭಾಗದಲ್ಲಿ ಎಳನೀರಿನ ಎಳನೀರಿನ ಅಭಿಷೇಕ, ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ, ಮೊಸರಿನ ಅಭಿಷೇಕ, ಹೀಗೆ ಒಂದು ನೂರ ಎಂಟು ಥರದ ವಿಧವಾದಂತಹ ಅಭಿಷೇಕಗಳನ್ನು ಮಾಡಿ ತಾಯಿಗೆ ಅರ್ಚನೆಯನ್ನ ಮಾಡಿದ್ದ ತಕ್ಷಣವೇ ಈ ಭಾಗಕ್ಕೆ ಮಳೆಯಾಗುತ್ತೆ ಅಂತೇಳಿ ಇವತ್ತು ಕೂಡ ಸ್ಥಳೀಯರು ನಂಬ್ತಾರೆ.
ಬಾ ನಡಿವ. ಮಳೆ
ಇವತ್ತು ಇವತ್ತು ಕೂಡ ವಾಸ್ತವದಲ್ಲಿ ನೀವು ಅದನ್ನ ನೋಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಗೆಳೆಯರೇ. ಆ ಥರದ ಒಂದು ಸತ್ಯ ಇರುವಂತಹ ಒಂದು ದೇವಸ್ಥಾನ ಇದು ದುರ್ಗಾ ಪರಮೇಶ್ವರಿ ಸನ್ನಿಧಾನ. ಈ ಒಂದು ದೇವಸ್ಥಾನ ಇರೋದು ನಮ್ಮ Agara ಗ್ರಾಮದಲ್ಲಿ.
Agara ಗ್ರಾಮದ.